ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕಿನ ಸಂಸೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಒಳಪಡುತ್ತಿರುವ ಇನ್ನೂರ ಇಪ್ಪತ್ತಾರು ಗ್ರಾಮ ಪಂಚಾಯಿತಿಗಳ ಪೈಕಿ ಇನ್ನೂರ ಇಪ್ಪತ್ನಾಲ್ಕನೇ ಸ್ಥಾನದಲ್ಲಿದೆ. ವರ್ಕಿಂಗ್ ಪ್ರೊಸೆಸ್ ವಿಚಾರದಲ್ಲಿ ಅದರಲ್ಲೂ ಇನ್ನೂ ಎಚ್ಚೆತ್ತುಕೊಳ್ಳದ ಅಧಿಕಾರಿಗಳು ಸಂಸೆ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಯಾದ ಸುಬ್ರಹ್ಮಣ್ಯ ಇವರ ಅವ್ಯವಹಾರ ಹಾಗೂ ಸಮಯಕ್ಕೆ ಸರಿಯಾಗಿ ಬಾರದೇ ಇರುವುದು. ಸಂಸೆ ಗ್ರಾಮ ಪಂಚಾಯಿತಿಯಲ್ಲಿ ಅಭಿವೃದ್ಧಿ ಅಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿರುವ ಸುಬ್ರಹ್ಮಣ್ಯ ಇವರು ಸಮಯಕ್ಕೆ ಸರಿಯಾಗಿ ಕರ್ತವ್ಯಕ್ಕೆ ಹಾಜರಾಗುತ್ತಿಲ್ಲ. ಅದೇ ರೀತಿ ಯಾವುದೇ ಅಭಿವೃದ್ಧಿ ಕೆಲಸಗಳು ಸಹ ನಡೆಯುತ್ತಿಲ್ಲ. ಸಂಸೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಕಾಮಾಕ್ಷಿ ಕಾಲಿ ನಾನು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿದ್ದು ನನಗೆ ಸಂಬಂಧಿಸಿದ ಎಲ್ಲ ಪಂಚಾಯಿತಿ ಕೆಲಸಗಳಿಗೂ ಸಹ ಅಡಚಣೆ ಮಾಡುತ್ತಿದ್ದಾರೆ. ಅದೇ ರೀತಿ ಸಾಮಾನ್ಯ ಸಭೆಯನ್ನು ಸಹ ನನ್ನ ಗಮನಕ್ಕೆ ತಾರದೆ ನಡೆಸುವುದು, ಅದೇ ರೀತಿ ಅಧ್ಯಕ್ಷರಾದ ನನ್ನ ಗಮನಕ್ಕೆ ತಾರದೆ ಗ್ರಾಮ ಪಂಚಾಯಿತಿಯಲ್ಲಿ ಅವರ ಮನಸೋ ಇಚ್ಛೆ ನಿರ್ಧಾರ ತೆಗೆದುಕೊಳ್ಳುವುದು ಮತ್ತು ನನ್ನಲ್ಲಿ ಅನಾವಶ್ಯಕವಾಗಿ ಜಗಳ ಮಾಡುತ್ತಾರೆ. ಅದೇ ರೀತಿ ನಾನು ಯಾವುದೇ ಗ್ರಾಮ ಪಂಚಾಯಿತಿ ಅಭಿವೃದ್ಧಿಗೆ ಸಂಬಂಧಿಸಿದ ಕಾರ್ಯಗಳ ಬಗ್ಗೆ ವಿಚಾರಿಸಿದರೂ ಸಹ ಅದಕ್ಕೆ ಸರಿಯಾಗಿ ಉತ್ತರ ನೀಡದೆ ಇರುವುದು. ಅದೇ ರೀತಿ ಅಭಿವೃದ್ಧಿಯ ಅಧಿಕಾರಿಗಳು ಕೆಲವೊಂದು ದಿನಗಳಲ್ಲಿ ತಡವಾಗಿ ಕಚೇರಿಗೆ ಬರುವುದು, ಕೆಲವೊಮ್ಮೆ ಬಾರದೇ ಇರುವುದು ಈ ಸಮಸ್ಯೆದ ವಿಚಾರವಾಗಿದೆ. ಕೇಳಿದರೆ ನೋಡಿ ಮೇಡಮ್, ನಾನು ಡೆಪ್ಯುಟೇಷನ್ ಮೇಲೆ ಬಂದಿರೋದು, ನನ್ನ ಹತ್ತಿರ ಪ್ರಶ್ನೆ ಮಾಡಬೇಡಿ ಎಂದು ಹಗುರವಾಗಿ ಮಾತನಾಡುತ್ತಾರೆ. ಅಭಿವೃದ್ಧಿ ಅಧಿಕಾರಿಗಳಾದ ಸುಬ್ರಹ್ಮಣ್ಯ ಇವರ ಅನುಚಿತ ವರ್ತನೆಗಳಿಂದ ಪಂಚಾಯಿತಿಯ ಅಭಿವೃದ್ಧಿಯ ಕೆಲಸಗಳಿಗೆ ಕುಂಠಿತವಾಗುತ್ತಿದೆ, ಗ್ರಾಮಸ್ಥರಿಗೆ ಬಹಳ ತೊಂದರೆಯಾಗುತ್ತಿದೆ ಎಂದು ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಕಾಮಾಕ್ಷಿ ತಿಳಿಸಿದರು.
ಮೂಡಿಗೆರೆ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಕೇಳೋದು ಇಷ್ಟೇ, ಸರಿಯಾದ ಅಧಿಕಾರಿಗಳನ್ನ ನಮಗೆ ಕೊಡಿ, ಯಾಕೆ ಕೆಲಸ ಆಗಲ್ಲ? ಆಗುತ್ತೆ.
ನನ್ನ ಮೇಲೆ ಸುಮ್ಮನೆ ಎಲ್ಲ ಬಿಲ್ ಕೊಡಲ್ಲ ಅದೆಲ್ಲ ಹೇಳಿದ್ದಾರೆ. ಕೆ ಪಿ ಡಿ ಒ ಮತ್ತು ಸ್ಟಾಫ್ಗಳು ನಮಗೆ ಕರೆಕ್ಟ್ ಇದ್ದರೆ ನಮ್ಮ ಪಂಚಾಯತಿಯಲ್ಲಿ ಎಲ್ಲ ಕೆಲಸನೂ ಆಗುತ್ತೆ.
ಸರ್, ಬಿಲ್ಗಳನ್ನು ನನ್ನ ಇದರಲ್ಲಿ ಬಿಲ್ ಒಂದನ್ನು ತರ್ತಾ ಇಲ್ಲ. ಬಿಲ್ ಮಾತ್ರ ಯಾವುದಿಲ್ಲ, ಕಣ್ಣು ಮುಚ್ಚಿ ಸೈನ್ ಹಾಕಿ ಹೋಗ್ತಾ ಇದ್ದೀನಿ.
ನಾನೊಂದು ಶೌಚಾಲಯದ ಬಿಲ್ ಕೊಟ್ಟು ಮೂರು ವರ್ಷ ಆಯಿತು. ಪಿ ಡಿ ಒಗೆ ಕಂಟಿನ್ಯೂ ಆಗಿ ಫೋನ್ ಮಾಡ್ತೀನಿ, ರೆಸ್ಪಾನ್ಸ್ ಇಲ್ಲ. ಕೇಳಿದಾಗ ನಾಳೆ ಆಗುತ್ತೆ, ನಾಡ್ದಾಗುತ್ತೆ, ಪ್ರತಿದಿನ ಇದೆ. ಕೆಲವು ಟೈಮ್ ಫೋನ್ ಮಾಡಿದಾಗ ಏನೋ ಉಲ್ಟಾನೇ ಮಾತಾಡ್ತಾರೆ ಅವರು. ನಾನು ಇ ಒ ಮೇಡಮ್ಗೆಲ್ಲ ಕಂಪ್ಲೇಂಟ್ ಮಾಡಿದ್ದೀನಿ ಇದ್ರ ಬಗ್ಗೆ.
ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ನನ್ನ ಹೆಸರು ಕಾಮಾಕ್ಷಿ ಅಂತ. ನನ್ನ ಮೇಲೆ ಸುಮ್ಮನೆ ಎಲ್ಲ ಬಿಲ್ ಕೊಡಲ್ಲ ಅದೆಲ್ಲ ಹೇಳಿದ್ದಾರೆ, ಟಿ ವಿಯಲ್ಲಿ ಬಂದಿದೆ. ಹಾಗಾಗಿ ಅದರ ಬಗ್ಗೆ ಸಮಸ್ಯೆನ ನಮ್ಮ ಪಂಚಾಯತಿಯಲ್ಲಿ ತುಂಬ ಸಮಸ್ಯೆಗಳಿದೆ. ನಮಗೆ ಸ್ಟಾಫ್ಗಳ ಕೊರತೆ ತುಂಬ ಉಂಟು. ಹಾಗಾಗಿ ಸ್ಟಾಫ್ಗಳು ಹಾಕ್ಬೇಕಂತೇಳಿ ನಾನು ಎಲ್ಲ ಮೇಡಮ್ ಅವರಿಗೆ, ಇ ಒ ಮೇಡಮ್ಗೆ, ಸಿ ಎಸ್ಸಿಗೆ, ಡಿ ಸಿ ಅವರಿಗೆ ಎಲ್ಲರಿಗೂ ಲೆಟ್ರ್ ಕಳಿಸಿದ್ದೀನಿ. ಆದರೂ ಅದ್ರದ್ದು ಏನು ರೆಸ್ಪಾನ್ಸ್ ಬರ್ತಾ ಇಲ್ಲ. ಹಂಗಾಗಿ ಯಾವ ದುಡ್ಡು ಖರ್ಚಾಗಕ್ಕೆ ಸ್ಟಾಫ್ಗಳಿಲ್ಲ ಅಂದರೆ ಕೆಲಸ ಮಾಡೋಕ್ಕಾಗಲ್ಲ. ಪಿ ಡಿ ಒ ಸ್ಟಾಫ್ಗಳು ನಮ್ಗೆ ಕರೆಕ್ಟಾಗಿ ಬೇಕು. ಪಿ ಡಿ ಒ ಕರೆಕ್ಟ್ ಟೈಮಿಗೆ ನಮಗೆ ಬಂದರೆ ಸಾಕು. ಅವರು ತುಂಬ ಮೂಡಿಗೆರೆಯಿಂದ ಬರೋದ್ರಿಂದ ನಮಗೆ ಇಲ್ಲಿ ತುಂಬ ತೊಂದರೆ ಆಗ್ತಿದೆ. ಹಾಗಾಗಿ ನಮಗೆ ಪಿ ಡಿ ಒ ಮತ್ತು ಸ್ಟಾಫ್ಗಳು ನಮಗೆ ಕರೆಕ್ಟ್ ಇದ್ದರೆ ನಮ್ಮ ಪಂಚಾಯತಿಯಲ್ಲಿ ಎಲ್ಲ ಕೆಲಸನೂ ಆಗುತ್ತೆ.
ಈಗ ಸಿಬ್ ಸಿಬ್ಬಂದಿಗಳ ಕೊರತೆ ಇದೆ ಅಂತ ನೀವು ಹೇಳಿದ್ರಿ. ಈಗ ಅಧಿಕಾರಿಗಳಿಗೆ, ಅಂದ್ರೆ ಮೇಲಧಿಕಾರಿಗಳಿಗೆ ಏನಾದ್ರು ಗಮನಕ್ಕೆ ತಂದಿದ್ರ?
ಎಲ್ಲ ತಂದಿರೋದೆಲ್ಲ ಉಂಟು ನನ್ನ ಹತ್ರ. ಅವ್ರಿಗೆ
ಯಾರ್ಯಾರಿಗೆ ಏನೇನು ಕೊಟ್ಟಿದ್ರಿ, ಅರ್ಜಿ ಯಾವ ತರ ಕೊಟ್ಟಿದ್ರಿ?
ತೋರಿಸಿ. ಇದು ಸ್ಟಾರ್ಟಿಂಗಿಂದನೂ ನಾವು ಪ್ರಾಬ್ಲಮ್ಮೇ. ನಾನು ಅಧ್ಯಕ್ಷರಾಗಿಂದನೂ ಇದೇ ಸಮಸ್ಯೆ ಆಗ್ತಿದೆ. ಆವಾಗಲೂ ನಮಗೆ ಎರಡು ಪಂಚಾಯತಿಗೆ ಒಂದು ಪಿ ಡಿ ಹಾಕಿದ್ರು. ನಾವು ಅದ್ರ ಬಗ್ಗೆ ಹೇಳಿದ್ದು, ನಮಗೆ ಪರ್ಮನೆಂಟ್ ಪಿ ಡಿ ಒ ಬೇಕು, ಕೆಲಸ ಯಾವುದು ಹಾಕ್ತಿಲ್ಲ ಅಂತ ಹೇಳ್ಬಿಟ್ಟು. ಒಂದು ಸಚಿವರಿಗೊಂದು, ಮತ್ತು ತಾಲೂಕ್ ಪಂಚಾಯತಿಗೊಂದು, ಮತ್ತು ಜಿಲ್ಲಾಧಿಕಾರಿಗಳಿಗೆ, ಮತ್ತು ಡಿ ಸಿಗೊಂದು, ಎಲ್ಲರದು ಉಂಟು. ಎಲ್ಲರಿಗೂ ಒಂದೊಂದು ಕಳಿಸಿರೋದುಂಟು.
ಆದರೂ ನಿಮಗೆ ಮೇಲಧಿಕಾರಿಗಳು ಯಾರು ಕ್ರಮ ತಗೊಂಡಿಲ್ಲ.
ಬ ಇ ಒ ಮೇಡಮ್ ಬಂದಿದ್ದಾರೆ, ಎರಡು ಮೂರು ಸಲ ಬಂದು ಮಾಡೋಣ ಅಂತ ಹೇಳಿದ್ದಾರೆ. ಅಷ್ಟು ಬಿಟ್ಟರೆ ಮತ್ತೆ ನಮ್ಮ ಕೈಲಿ ಇದನ್ನ ಹಾಕಕ್ಕಾಗಲ್ಲ, ಸಿಬ್ಬಂದಿಗಳನ್ನ ಹಾಕಕ್ಕಾಗಲ್ಲ, ನೋಡೋಣ ಮಾತಾಡ್ತೀವಿ ಅಂತ ಹೇಳ್ತಾರೆ ಬಿಟ್ಟರೆ ಯಾವುದು ಕ್ರಮ ಇನ್ನೂ ತಗೊಂಡಿಲ್ಲ.
ಈಗ
ನೋಡಿ ಸರ್, ನಾನು ಮೂಡಿಗೆರೆಯಿಂದ ಓಡಾಡ್ತಾ ಇರುವುದು.
ಹಾ.
ನಾವು ಬರುವಾಗ ಹನ್ನೊಂದುವರೆ ಗಂಟೆ ಆಗ್ತದೆ. ನಾವು ಇಲ್ಲಿ ಸಣ್ಣ ಪುಟ್ಟದಕ್ಕೆಲ್ಲ ನಾವು ಸೈನ್ ಮಾಡಿ ಬಿಲ್ಲನ್ನು ಕಳಿಸಿದ್ರೆ ಇವರು ಸರಿಯಾಗಿ ಬಿಲ್ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಅಧ್ಯಕ್ಷರದ್ದೇ ಫಾಲ್ಟು, ಅದರಲ್ಲಿ ನಮ್ದೇನಿಲ್ಲ. ಮತ್ತೆ ಇನ್ ಟೈಮ್ ಇವ್ರದ್ದು ಏನಾರು ಕೆಲಸ ಕಾಮಗಾರಿಗಳು ನೋಡಬೇಕು ಅಂದರೆ ನಾವು ಹೋಗ್ತೀವಿ, ನೋಡ್ಕೊಳ್ತೀವಿ, ಬರ್ತೀವಿ. ಅದು ನಾನು ಹೇಳ್ದವ್ರಿಗೆ ಬಿಲ್ ಬರೀರಿ, ಇವ್ರಿಗೆ ಬಿಲ್ ಬರಬೇಡಿ ಅಂತೇಳಿ ಅವರು ಹೇಳ್ತಾರೆ.
ಹಾಗಾಗಿ ನಂದಂತ್ರ ಏನೂ ತಪ್ಪಿಲ್ಲ ಅದರಲ್ಲಿ.
ಈಗ ಕೆಲವೊಂದು ಹಳ್ಳಿ ಭಾಗದಲ್ಲಿ ಈಗ ನಾವೇ ಕೆಲವು ವರದಿಗಳನ್ನು ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಬಟ್ ನಿಮಗೆ ನಾವು ನಿಮಗೆ ಕರೆ ಮಾಡಿದಾಗ ನೀವು ಸರಿಯಾಗಿ ಫೋನ್ಗೆ ರೆಸ್ಪಾನ್ಸಿಬಿಲಿಟಿ ಸಿಗ್ತಾ ಇಲ್ಲ ಸರ್. ನಿಮ್ಮ ಬಗ್ಗೆ ತುಂಬ ಕಂಪ್ಲೇಂಟ್ ಇದೆ. ಯಾಕಂದರೆ ಗ್ರಾಮಸ್ಥರು ಅವರು ಹೇಳಿದ್ದಾರೆ, ನಮಗೆ ಮಾಹಿತಿ ಇದೆ ನಮ್ಮ ಹತ್ರನೂ. ಬಟ್ ನೀವು ಆ ಸಂದರ್ಭದಲ್ಲಿ ಯಾಕೆ ಅದನ್ನು ಹಸ್ತಕ್ಷೇಪ ಮಾಡ್ತಾರೆ?
ಇಲ್ಲಪ್ಪ, ಹೋಗ್ತಾ ಇದೀನಲ್ಲ. ಈಗ ಅವತ್ತು ನೀವು ಹೇಳಿದ್ರಿ ಕೊಣಗೆ ಇದ್ದು ಅಲ್ಲಿಗೆ ಹೋದ್ವಿ, ಅವತ್ತು ಇವರೆಲ್ಲ ಬಂದಿದ್ರು, ಹೋಗಿ ನೋಡ್ಕೊಂಡ್ ಬಂದಿದ್ದೀವಿ. ಮತ್ತೆ ಇವ್ರದ್ದು ಯಾವ್ದಾದ್ರು ಕತ್ತಾಡ್ಕ ಆ ರಸ್ತೆ ಇದು ಡ್ಯಾಮೇಜ್ ಆಗಿತ್ತು, ಅದನ್ನು ನಾವು ಎಲ್ಲ ಹೋಗಿ ಸ್ಪಾಟ್ ಬಾಜಾರ್ ಮಾಡಿ ಇದು ಮಾಡ್ಕೊಂಡ್ ಬಂದಿದ್ವಿ.
ಈಗ ಕುಚ್ಚಿಗೆರೆ ಗ್ರಾಮಕ್ಕೆ ಹೋಗಿತ್ತು ಸರ್,
ಹಾಂ, ಕುಚ್ಕೇರಿ ಗ್ರಾಮ ಮೊನ್ನೆ ಹೋಗಿ ಬಂದಿದ್ವಿ.
ಅಲ್ಲಿ ಏನು ಕ್ರಮ ತಗೊಂಡಿದ್ರು?
ಅದು ಕ್ರಮ ಅಂದರೆ ಅದು ಈಗ ಮೆಂಬರ್ಗಳ ಗಮನಕ್ಕೆ ತಂದಿದ್ದೀನಿ, ಮೆಂಬರ್ಗಳ ಕ್ರಿಯೋಜನೆ ಇಟ್ಕೊಂಡು ಅವರು ಏನು ಕ್ರಮ ತಗೊಳ್ತಾರೋ ಅದ್ರ ಬಗ್ಗೆ ನಾವು ಇದನ್ನ ಇದು ಮಾಡ್ತೀವಿ. ನಂದು ಓನ್ ಡಿಸಿಷನ್ ಅಂತೂ ಏನೂ ಇಲ್ಲ.
ಈಗ ಕೊನೆ ಅದ ಕೊನೆಗೋಡು ಮತ್ತೆ ಕಾರ್ಲೆ ಜೇಡಿಕೊಂಡ ಅಲ್ಲಿಗೆಲ್ಲರೂ ಭೇಟಿ ಕೊಟ್ಟು ಅವ್ರಿಗೆ ಏನಾದರೂ ಈ ಮನೆ ವ್ಯವಸ್ಥೆ ಏನಾದರೂ ಮಾಡಿದ್ರ ಸರ್?
ಹ್ಞೂ ಹ್ಞೂ ಇಲ್ಲ, ಅದನ್ನೇ ಮನೆ ವ್ಯವಸ್ಥೆ ಅಂದರೆ ನಮ್ಮ ಮೆಂಬರ್ಗಳ ಗಮನಕ್ಕೆ ತರ್ತೇವೆ. ಮೆಂಬರ್ಗಳ ಗಮನಕ್ಕೆ ತಂದು ಅವರು ಅದನ್ನು ಇದು ಮಾ ಆ್ಯಕ್ಷನ್ ಪ್ಲಾನ್ ಮಾಡಿಕೊಟ್ಟಾಗ ನಾವು ಅದ್ರ ಬಗ್ಗೆ ಆ್ಯಕ್ಷನ್ ಮಾಡ್ಕೊಬೋದು. ಈಗ ಓನ್ ನಂದೇನು ಡಿಸಿಷನ್ ಇರೋದಿಲ್ಲ.
ಈಗ ಇಲ್ಲಿ ಕೆಲವು ಏನು ಗೊತ್ತಾ, ಬಿಲ್ಗಳೇ ಆಗ್ತಾ ಇಲ್ಲ ಈ ಮನೆಗೆಲ್ಲ.
ಬಿಲ್ಗಳು ಆಗ್ತಾಯಿದೆ
ಅಂದ್ರೆ ಅಲ್ಲಲ್ಲ, ವಿಷಯ ಕೇಳಿ. ಈಗ ಬಿಲ್ಲು ಈಗ ನಿಮ್ಮ ಹತ್ರ ಬಂದಾಗ ಸರ್ ಈ ಥರ ಇದೆ ಸಮಸ್ಯೆ ಇದೆ, ನೀವು ಬಿಲ್ ಮಾಡಲ್ಲ, ನೀವು ಬನ್ನಿ ಇವತ್ತು ಬನ್ನಿ, ಅಧ್ಯಕ್ಷರಿಲ್ಲ, ಅಧ್ಯಕ್ಷರು ಬಂದಾಗ ನೀವಿರಲ್ಲ ಅಂತ ಹೇಳ್ತೀರಂತೆ.
ಸರ್, ಬಿಲ್ಗಳನ್ನು ನನ್ನ ಇದರಲ್ಲಿ ಬಿಲ್ ಒಂದನ್ನು ತರ್ತಾ ಇಲ್ಲ. ಬಿಲ್ ಮಾತ್ರ ಯಾವುದೂ ಇಲ್ಲ, ಕಣ್ಣು ಮುಚ್ಕೊಂಡು ಸೈನ್ ಹಾಕಿ ಹೋಗ್ತಾ ಇದ್ದೀನಿ. ಬೇಕಾದ್ರೆ ಅದು ನನ್ನ ಗಮನಕ್ಕೆ ಬರಲಿ ಬರದೇ ಇರಲಿ, ಆ ಮೆಂಬರ್ಗೆ ಗಮನಕ್ಕೆ ತರ್ತಾನೆ, ಆ ಮೆಂಬರ್ ಇದಾರೆ ಹಾಕ್ರಿ ಅಂತ ಹೇಳ್ತಾರೆ, ನಾನು ಸೈನ್ ಹಾಕ್ಬಿಟ್ಟು ಹೋಗ್ತಾ ಇದ್ದೀನಿ. ಆದರೆ ನಂದೇನು ಫಾಲ್ಟ್ ಇಲ್ಲ.
ಈಗ ಈ ಗ್ರಾಮ ಪಂಚಾಯತಿಯ ಸಂಸ್ಥೆಯ ಗ್ರಾಮ ಪಂಚಾಯತಿ ಅಂದರೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಒಳ್ಳೆ ಸ್ಥಾನವನ್ನೇ ಪಡೆದಿದೆ.
ಹ್ಞೂ
ಅಂದ್ರೆ ಈ ಮ ಈ ತರ ಇಲ್ಲಿ ಮಟ್ಟಕ್ಕೆ ಈ ಮಟ್ಟಕ್ಕೆ ಬರ್ಬೇಕಾದ್ರೆ ಏನ್ ಕಾರಣ ಸರ್? ನಿಮ್ಮಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಜನ ಎಲ್ಲ, ಗ್ರಾಮಸ್ಥರು.
ಅಲ್ಲ, ನಮ್ಮಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲ, ನಮ್ಮಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದಕ್ಕಿಂತ ನಾನು ಬಂದಿರೋದು ಒಂದು ಮೂರು ತಿಂಗಳಾಗಿದೆ ಹೆಚ್ಚಿಗೆ. ಮೂರು ಅಂದರೆ ನಾನು ಏಪ್ರಿಲ್ ಇದು ಬಂದೆ, ಈಗ ಒಂದು ಆರು ಏಳು ತಿಂಗಳಾಗಿದೆ. ಅದಕ್ಕೂ ಮೊದಲು ಹೇಗಿತ್ತೋ ಗೊತ್ತಿಲ್ಲ ನನಗೆ.
ನಿಮ್ಮ ಹೆಸರು?
ಸುಬ್ರಹ್ಮಣ್ಯ.
ನನ್ನ ಹೆಸರು ಸಂಜಯ್. ನಾನೊಂದು ಶೌಚಾಲಯದ ಬಿಲ್ ಕೊಟ್ಟು ಮೂರು ವರ್ಷ ಆಯಿತು. ಪಿ ಡಿ ಒಗೆ ಕಂಟಿನ್ಯೂ ಆಗಿ ಫೋನ್ ಮಾಡ್ತೀನಿ, ರೆಸ್ಪಾನ್ಸ್ ಇಲ್ಲ. ಕೇಳಿದಾಗ ನಾಳೆ ಆಗುತ್ತೆ, ನಾಡ್ದಾಗುತ್ತೆ, ಪ್ರತಿದಿನ ಇದೆ. ಕೆಲವು ಟೈಮ್ ಫೋನ್ ಮಾಡಿದಾಗ ಏನೋ ಉಲ್ಟಾನೇ ಮಾತಾಡ್ತಾರೆ ಅವರು. ನಾನು ಇ ಒ ಮೇಡಮ್ಗೆಲ್ಲ ಕಂಪ್ಲೇಂಟ್ ಮಾಡಿದ್ದೀನಿ ಇದ್ರ ಬಗ್ಗೆ. ಇ ಒ ಮೇಡಮ್ ಎರಡು ಮೂರು ಸತಿ ಅವ್ರನ್ನ ಪಿ ಡಿ ಒನ ಇದು ಸಂಸ್ಥೆಗೆ ಇದಕ್ಕೆ ಮೂಡಿಗೆರೆ ಕರ್ಸ್ಕೊಂಡು ನಿಮ್ಮ ಮಾಡಿಸ್ಕೊಡ್ತೀನಿ ಅಂದಾಗ ಇವರು ಹೋಗಿದಾರ ಬಿಟ್ಟಿದಾರ ಗೊತ್ತಿಲ್ಲ, ಇಲ್ಲ ನಾನು ಹೇಳಿದ್ದೀನಿ ಅಂತ ಇ ಒ ಮೇಡಮ್ ಹೇಳ್ತಾರೆ. ಇವ್ರು ನೋಡಿದ್ರೆ ಬಿಲ್ ಇಲ್ಲ, ನನ್ನ ತ ಇದೇ ಡೆಂಗಲ್ ಸರಿ ಇಲ್ಲ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ. ಬರೀ ಮೂರು ವರ್ಷದಿಂದ ಬರೀ ಕಥೆನೇ ಆಯ್ತು ಬಂದಾಗೆಲ್ಲ, ಯಾವುದು ಕ್ರಮ ಇಲ್ಲ.
ಇದ್ರ ಬಗ್ಗೆ ಯಾವುದು ಕ್ರಮ ತಗೊಳ್ತಾ ಇಲ್ಲ. ಅವ್ರು ಹೇಳ್ತಾರೆ, ಅವ್ರ ಹತ್ರ ಕೇಳಿದ್ರೆ ಇಲ್ಲ ನಾನು ಎಲ್ಲ ಚೆಕ್ಗೆ ಸೈನ್ಗೆ ಹಾಕಿ.
ಹಾ ಅಲ್ಲ, ಈಗ ನನಗೆ ಬಿಲ್ ಆಗಿದ್ರೆ ನಾನು ಯಾಕೆ ಸುಳ್ಳು ಹೇಳ್ಬೇಕು?
ನೀವು ಇದು ಇದ್ರ ಬಗ್ಗೆ ನೀವು ಅಧ್ಯಕ್ಷರ ಗಮನಕ್ಕೆ ತಂದಿಲ್ವಾ?
ಅಲ್ಲ, ನಾನು ಈ ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ ಹತ್ರ ಅವತ್ತೇ ಕೇಳಿದೆ, ಅವರು ಪಾಪ ಹೇಳಿದ್ದಾರೆ. ಹಂಗೆ ಗ್ರಾಮ ಪಂಚಾಯತಿ ಮೆಂಬರ್ಗಳೆಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಏ ಹಾ ಹಾ ಇಲ್ಲಿಂದ ಇವರು ಪಿ ಡಿ ಒದೇ ಕಂಪ್ಲೇಂಟ್ ಮಾತಾ ಫೋನ್ ಮಾಡಿದಾಗೆಲ್ಲ ಉಲ್ಟಾನೇ ಮಾತಾವ್ರದ್ದು.
ಸಪೋರ್ಟ್ ಮಾಡಿ, ಆದರೆ ಇಲ್ಲಿಂದ ಯಾವುದು ನಮಗೆ.
ಸುಮ್ಮನೆ ನಾನು ತುಂಬಾ ಅವರು ಇದು ಪಿ ಡಿ ಒ ಮಾತಾಡಿರೋ ರೆಕಾರ್ಡ್ಗಳನ್ನ ಇ ಒ ಮೇಡಮ್ ಕಳ್ಸಿದ್ದೀನಿ, ತುಂಬಾ ಜನಕ್ಕೆ ಕಳ್ಸಿದ್ದೀನಿ ಅವ್ರು ಮಾತಾಡಿರೋದು. ಈಗ ನಾನು ಅದರಲ್ಲಿ ಸುಳ್ಳು ಸಟ್ಟೆ ಏನು ಹೇಳಲಿಕ್ಕಿಲ್ಲ. ಈಗ ಒಂದು ಸಣ್ಣ ಬಿಲ್ಲನ್ನೇ ಇಷ್ಟು ಟೈಮ್ ಮಾಡಿದ್ರೆ ಇನ್ನು ಮುಂದೆ ದೊಡ್ಡ ದೊಡ್ಡ ಬಿಲ್ಗಳನ್ನ ಇನ್ನು ನನ್ಕೊಂತನೂ ಕಷ್ಟದಲ್ಲಿ ಇರ್ತಾರೆ, ಅವ್ರದೆಲ್ಲ ಹೇಗೆ ಮಾಡ್ತಾರೆ ಇವರು?
ನಿಮಗೆ ಮಾತ್ರ ಅಲ್ಲ, ಈ ಗ್ರಾಮದಲ್ಲಿ ಕೆಲವು ಸಮಸ್ಯೆ.
ಒಟ್ಟು ಟೋಟಲ್ ಹನ್ನೆರಡು ಬಿಲ್ ಏನೋ ಪೆಂಡಿಂಗ್ ಇದೆ ಅಂತೆ ಶೌಚಾಲಯದ್ದು, ನನ್ನ ಜೊತೆಗೆ ಸೇರ್ಕೊಂಡದ್ದು ಯಾವುದು ಬಿಲ್ ಆಗಿಲ್ಲ ಅದು. ಕೇಳಿದಾಗೆಲ್ಲ ಅದನ್ನ ಹೇಳ್ತಾರೆ, ಹನ್ನೆರಡು ಜನ ಬಿಲ್ ಬಾಕಿ ಇದೆ ಬಾಕಿ ಇದೆ ಅಂತ.
ಚಿಕ್ಕಮಗಳೂರು ಜಿಲ್ಲೆ ಕಳಸ ತಾಲೂಕು ಸಂಸೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಆ, ಏನಿದೆ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ಕೆಲಸಗಳಲ್ಲಿ ಆ ಫಿಫ್ಟೀನ್ ಫೈನಾನ್ಸ್ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರ ಸಾಲಿನಲ್ಲಿ ಫಿಫ್ಟೀನ್ ಫೈನಾನ್ಸ್ ಬಂದಿದೆ. ಫಿಫ್ಟೀನ್ ಫೈನಾನ್ಸ್ ಅಮೌಂಟ್ ಬಂದಾಗ ಇಲ್ಲಿ ಮುಖ್ಯ ಸಮಸ್ಯೆಗಳೇನೆಂದರೆ ಅಧಿಕಾರಿಗಳ ಇಲ್ಲ ಕರೆಕ್ಟಾಗಿ. ಯಾವಾಗಲೂ ಯಮುನಾ ಮೇಡಮ್ ಅವರು ಹೋದ್ಮೇಲೆ ಇವತ್ತಿನವರೆಗೆ ಪರ್ಮನೆಂಟ್ ಪಿ ಡಿ ಒ ಅಂತೇಳಿ ಯಾರು ಬಂದಿಲ್ಲ. ಡೆಪ್ಟಿಷನ್ ಪಿ ಡಿ ಒ ಆಗ್ತಾರೆ, ಸೆಕ್ರೆಟರಿ ಅಂತೂ ಇಲ್ಲವೇ ಇಲ್ಲ. ಸಂಸ್ಥೆಯ ಭಾಗದಲ್ಲಿ ಕಾಸಪ್ಪ ಅವರು ಹೋದ್ಮೇಲೆ ಸೆಕ್ರೆಟರಿ ಪೋಸ್ಟ್ ಇಲ್ಲ. ಮತ್ತೆ ಮೂರು ದಿನಕ್ಕೊಮ್ಮೆ ಒಬ್ರು ಸೆಕ್ರೆಟರಿ ಅಂತೇಳಿ ಹಾಕಿದ್ದಾರೆ, ಅವ್ರು ಬಂದಾಗ ಪಿ ಡಿ ಒ ಇರಲ್ಲ, ಪಿ ಡಿ ಒ ಇದ್ದಾಗ ಅವ್ರು ಇರಲ್ಲ. ಅದರಿಂದ ಕಾಮಗಾರಿಗಳು ಆಗ್ತಿಲ್ಲ. ಇನ್ನೊಂದೇ ಕಾಮಗಾರಿಗಳಿಗೆ ಮುಖ್ಯ ವಿಳಂಬ ಏನಂದ್ರೆ, ಅವರು ನಾವು ಗುತ್ತಿಗೆದಾರರನ್ನ ನಾವು ಕಳಿಸ್ತೀವಿ. ಕಳಿಸುವಾಗ ಇಲ್ಲಿ ಬಂದಾಗ ಅವರಿಗೆ ಗುತ್ತಿಗೆದಾರರಿಗೆ ಇಲ್ಲಿ ಏನಿದೆ ಅದನ್ನ ಲೆಟರ್ ಮಾಡಿ ಕೊಡ್ಲಿಕ್ಕೆ ಸಿಬ್ಬಂದಿ ಇರೋದಿಲ್ಲ. ಸಿಬ್ಬಂದಿ ಇದ್ದಾಗ ಅದನ್ನ ಪುನಃ ನೋಡಿ ಪರಿಶೀಲನೆ ಮಾಡಿ ಕೊಡ್ಬೇಕನ್ನುವಾಗ ಕೆಲಸ ಮಾಡ್ಲಿಕ್ಕೆ ಇದೇ ಕೊಡ್ಲಿಲ್ಲ ಅಂದ್ರೆ, ಕವರಿಂಗ್ ಲೆಟರ್ ಕೊಡ್ಲಿಲ್ಲ ಅಂದ್ರೆ ಅವ್ನ ಕೆಲಸ ಎಲ್ಲಿ ಶುರು ಮಾಡ್ತಾರೆ. ಅದ್ರ ಮಧ್ಯ ಜನಗಳದ್ದು ಅಲ್ಲಿ ಇಲ್ಲಿ ಅಂತೇಳಿ ಕಿರಿಕ್ ಮಾಡ್ತಾರೆ ಅನ್ನೋ ಉದ್ದೇಶಕ್ಕೂ ಕಾಂಟ್ರಾಕ್ಟ್ಗಳು ಕೆಲಸ ಮಾಡಲ್ಲ. ಕಾಂಟ್ರಾಕ್ಟ್ಗಳಿಗೆ ಸರಿಯಾದ ಸಹಾಯ ಕೊಡ್ಬೇಕಂದ್ರೆ ಇಲ್ಲಿಯ ಮೇಲಧಿಕಾರಿಗಳು ಉಸ್ತುವಾರಿ ವಹಿಸಲೇಬೇಕು. ನಮಗೆ ಮುಖ್ಯವಾಗಿ ಮೇಲಧಿಕಾರಿಗಳು ಯಾರು ಸ್ಪಂದನೆ ಮಾಡ್ತಿಲ್ಲ. ಸಂಸ್ಥೆಗೆ ಯಾಕೆ ನಮಗೆ ಕೊಡ್ಬೋದಲ್ಲ, ಸ್ಟಾಫ್ ಕೊಡ್ಬೋದಲ್ಲ, ಎಲ್ಲ ಪಂಚಾಯತಿಗೂ ಸ್ಟಾಫ್ ಇದೆ. ಸಂಸ್ಥೆಯಲ್ಲಿ ಸುರೇಶ್ ಅನ್ನೋರು ಒಬ್ರು ಬಿಟ್ರೆ ಇನ್ನು ಯಾವುದೇ ಸ್ಟಾಫು ಪರ್ಮನೆಂಟ್ ಸ್ಟಾಫ್ಗಳಿಲ್ಲ. ಅದರಿಂದ ಕೆಲಸಗಳಿಗೆ ತೊಂದರೆ ಆಗ್ತಾ ಇದೆ. ಅದನ್ನೊಂದು ಕೂಡಲೇ ಮೇಲಧಿಕಾರಿಗಳು ಸಿ ಎಸ್ ಮೇಡಮ್ಗೆ ಅದನ್ನೇ ಹೇಳೋದು, ನಾವು ಒಳ್ಳೆಯ ಲೀಡ್ ನಮಗೆ ಅಧಿಕಾರಿಗಳನ್ನು ಕೊಡಿ ಅಂತೇಳಿ ನಾವು ಕೇಳ್ಕೊಳ್ತೇವೆ. ಹಾಗೇನೆ ಒಂದು ಕಸದ ವಿಲೇವಾರಿಯಲ್ಲಿ ಆಗಲಿ ಅಥವಾ ಸಂಸ್ಥೆಯಲ್ಲಿ ಬರುವಂತಹ ಪೈಪ್ ನಿರ್ವಹಣೆಯಲ್ಲಾಗ್ಲಿ ಅದರಲ್ಲಿ ಕೆಲಸ ಮಾಡ್ತಾರೆ. ಕೆಲಸ ಮಾಡಿ ಕೆಲಸಗಾರರಿಗೆ ಸರಿಯಾದ ಟೈಮಿಗೆ ಚೆಕ್ ಕೊಡೋದಿಲ್ಲ ಅಥವಾ ದುಡ್ಡು ಹಣಕಾಸು ಕೊಡೋದಿಲ್ಲ. ಹಣಕಾಸು ಕೊಡ್ಲಿಕ್ಕೆ ಯಾಕೆಂದ್ರೆ ಪಿ ಡಿ ಒ ಹಾಕ್ಲಿ, ಅಧ್ಯಕ್ಷರು ಹಾಕ್ಲಿ ಅಂತೇಳಿ ಇವರು ಕಚ್ಚಡದ ಮಧ್ಯೆ ಈ ಬಿಲ್ಗಳು ಆಗ್ತಿಲ್ಲ. ಪಿ ಡಿ ಒ ಹಾಕಿದ್ರೇನೋ ಅಧ್ಯಕ್ಷರು ವಾರಗಟ್ಟಲೆ ಸತಾಯಿಸ್ತಾರೆ. ಇದು ಮಾಡಬಾರ್ದು. ಒಬ್ಬ ಯಾರೋ ಹೊಟ್ಟೆಪಾಡಿಗಾಗಿ ಕೆಲಸ ಮಾಡಿರ್ತಾನೆ, ಅವನಿಗೆ ಇಲ್ಲ ಅಂದ್ರೆ ಹೇಳಿ ನಾಲ್ಕು ದಿವಸ ಇಲ್ಲಿ ಪಂಚಾಯತಿಯಲ್ಲಿ ದುಡ್ಡಿಲ್ಲ, ನಾಲ್ಕು ದಿವಸ ಬಿಟ್ಟು ಕೊಡ್ತೀನಿ ಅಂತ ಹೇಳಿ ಅದನ್ನ ಬಿಟ್ಕೊಂಡು ಅದು ಆಗಲ್ಲ ರೀ, ಅದು ನೋಡ್ಬೇಕು ಇದು ನೋಡ್ಬೇಕಂದ್ರೆ ಆ ತರದಲ್ಲಿ ಕೆಲಸ ಮಾಡ್ಲಿಕ್ಕೆ ಆಗ್ತಿಲ್ಲ. ಅದರಿಂದ ಹಿಂದುಳಿದಿದೆ, ಕೆಲಸ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಇಲ್ಲಿ. ಅದನ್ನೊಂದು ಸರಿಯಾಗಿ ಅಧ್ಯಕ್ಷರು ಅದನ್ನ ಕೆಲಸ ಮಾಡಿದಾಗ ಪರಿಶೀಲನೆ ಮಾಡಿ ಕೂಡಲೇ ಚೆಕ್ ಕೊಡುವಂತಹ ವ್ಯವಸ್ಥೆಯನ್ನು ಮಾಡಬೇಕು. ಮತ್ತೆ ಉಳಿದ ಜಾಸ್ತಿಯಾಗಿ ಲೇಡೀಸ್ ಮೆಂಬರ್ಗಳು ಇರೋದ್ರಿಂದ ನಾಲೆಜ್ ಕೊರತೆನೂ ಇದೆ ಇಲ್ಲಿ. ಎಲ್ಲ ನಾವು ಎಲ್ಲರೂ ತಿಳಿದವರೇ ಇದ್ದಾರೆ ಅಂತೇಳಿ ನಾವು ಹೇಳೋದಿಲ್ಲ, ನಾಲೆಜ್ ಕೊರತೆನೂ ಇದೆ. ಅದಕ್ಕೆ ಮೇಲಧಿಕಾರಿಗಳು ಸ್ಪಂದನೆ ಮಾಡಿ ಒಳ್ಳೆ ರೀತಿಯಲ್ಲಿ ಗುತ್ತಿಗೆದಾರರು ಒಳ್ಳೆ ರೀತಿಯಿಂದ ಕೆಲಸ ಮಾಡ್ಲಿಕ್ಕೆ ಅವಕಾಶ ಮಾಡಿ ಕೊಡ್ಬೇಕಂತ ಹೇಳಿ ಕೇಳ್ತಾ ಕೇಳ್ತೇನೆ ನಾನು.
ಇದ್ರ ಬಗ್ಗೆ ನೀವು ಶಾಸಕರ ಗಮನಕ್ಕೆಲ್ಲ ತಂದಿದ್ರೆ, ಇಲ್ಲಿ ಸಿಬ್ಬಂದಿಗಳ ಕೊರತೆ ಇದೆ, ನಾವು ಅಧಿಕಾರಿಗಳ ಗಮನ ತಂದಿದ್ರೆ?
ಸಿಬ್ಬಂದಿಗಳ ಕೊರತೆ ಇದೆ ಅಂತೇಳಿ ಆರು ತಿಂಗಳ ಮೊದಲೇ ಶಾಸಕರಿಗೂ ತಿಳಿಸಿದ್ವಿ, ಮಾನ್ಯ ಶಾಸಕರಿಗೂ ತಿಳಿಸಿದ್ವಿ, ಸಿ ಎಸ್ ಸಿಗೆ ಹಾಕಿದ್ವಿ. ಈಗ ಎರಡು ಏಪ್ರಿಲ್ ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾವು ಲೆಟ್ರೇ ಬರೆದಿದ್ವಿ. ಇದೇ ಇ ಒ ಮೇಡಮ್ಗೆ ಒಂದು ಲೆಟ್ರ್ ಬರೆದಿದ್ವಿ, ಈ ಥರ ಸಮಸ್ಯೆಗಳಿದೆ, ಅಧ್ಯಕ್ಷರ ಸಮಸ್ಯೆ, ಪಿ ಡಿ ಒ ಸಮಸ್ಯೆ, ಇದನ್ನ ಸರಿಪಡಿಸಿಕೊಡಿ ಅಂದಿದ್ವಿ. ಇವತ್ತಿನವರೆಗೆ ಆ ಲೆಟ್ರ್ ಏನಾಗಿದೆ ಅಂತೇಳಿ ನಮಗೆ ಗೊತ್ತಿಲ್ಲ, ಅಥವಾ ಪಂಚಾಯತ್ ಮೆಂಬರ್ಸ್ಗಳಿಗೆ ಅದ್ರ ಬಗ್ಗೆ ಚರ್ಚೆನೇ ಮಾಡಿಲ್ಲ. ಕರೆದು ಚರ್ಚೆ ಮಾಡ್ಬೋದಿತ್ತು, ಹಾಕಿದ್ದಾರೆ, ಒಂಬತ್ತು ಜನ ಮೆಂಬರ್ಸ್ ಸೈನ್ ಹಾಕಿ ಕೊಟ್ಟಿದ್ದಾರೆ, ಯಾಕೆ ಅದನ್ನ ತಗೊಳ್ತಿದ್ದಾರೆ, ಅದನ್ನು ನಿರ್ಲಕ್ಷ್ಯ ಮಾಡ್ತಿದ್ದಾರೆ. ಮತ್ತೆ ಹದಿನೈದನೇ ಹಣಕಾಸಲ್ಲಿ ಉಳಿದಿರುವಂತಹ ಹಣಕಾಸನ್ನು ಕೂಡಲೇ ಅದನ್ನು ಕ್ರಿಯಾ ಯೋಜನೆ ಸಿದ್ಧಪಡಿಸಿ ಗ್ರಾಮ ಪಂಚಾಯತಿ ಅಭಿವೃದ್ಧಿಗೆ ಸಹಕರಿಸಬೇಕು. ಅದರಲ್ಲಿ ಸಹಕರಿಸಲಿಲ್ಲ ಅಂದರೆ ನಾವು ಮುಂದಿನ ದಿನಗಳಲ್ಲಿ ಪಂಚಾಯತಿಗೆ ಬೀಗ ಜಡಿದು ಪ್ರತಿಭಟನೆಯನ್ನು ಮಾಡ್ತೀವಿ ಅಂತೇಳಿ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಅದು ಮಾಡಲೇಬೇಕಾಗುತ್ತೆ, ಅನಿವಾರ್ಯ ಆಗುತ್ತೆ. ಇಷ್ಟು ಬಿಲ್ ಕಲೆಕ್ಟರ್ ಇಲ್ಲದೆ ಬಿಲ್ ಕಲೆಕ್ಷನ್ ಆಗ್ತಿಲ್ಲ, ಟ್ಯಾಕ್ಸ್ ಕಲೆಕ್ಷನ್ ಆಗಬೇಕು. ಟ್ಯಾಕ್ಸ್ ಕಲೆಕ್ಷನ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ಡೆವಲಪ್ ಆಗುತ್ತೆ. ಇಲ್ಲಿ ಕಸ ಬಂದಾಗ ಸಾರ್ವಜನಿಕರು ಎಲ್ಲರೂ ಪ್ರತಿರೋಧ ಮಾಡ್ತಾರೆ, ಯಾಕಂದ್ರೆ ಕಸ ಘಟಕ ಇನ್ನೂ ಆಗ್ಲಿಲ್ಲ. ಕಸ ಘಟಕ ಮಾಡ್ಬೋದಲ್ವಾ? ಈಗ ಅಧ್ಯಕ್ಷರು ಪಿ ಡಿ ಒ ಆಟೋಮೆಟಿಕ್ ಆಗಿ ಒಂದು ಲೆಟರ್ ಬರಿಬೋದಲ್ಲ, ಲೆಟರ್ ಬರೆದ್ರೆ ತನ್ನಷ್ಟಕ್ಕೆ ಜಾಗ ಆಗುತ್ತೆ. ಜಾಗ ಮಾಡ್ಕೊಂಡ್ರೆ ಕಸ ನಿರ್ವಹಣೆ ಸು ಸುಸೂತ್ರವಾಗಿ ಆಗುತ್ತೆ. ಇಪ್ಪತ್ತು ಲಕ್ಷ ಅದರಲ್ಲೂ ಇದೆ, ಆ ಅಮೌಂಟ್ ಅನ್ನು ಇದು ಮಾಡ್ಬೋದು. ಜಾಗ ಇಲ್ಲ ಜಾಗ ಇಲ್ಲ ಒಂದೇ ಕಾರಣವನ್ನು ಐದು ವರ್ಷದಿಂದ ಅದನ್ನೇ ಹೇಳ್ತಿದ್ದಾರೆ. ಆ ಕೆಲಸವನ್ನು ಆಗ್ಬೇಕು. ಅದನ್ನ ಒಂದು ಮಾಡಿಕೊಟ್ರೆ ಒಳ್ಳೆ ರೀತಿಯಿಂದ ಕಸ ನಿರ್ವಹಣೆನೂ ಆಗುತ್ತೆ. ಇನ್ನು ಕುಡಿಯುವ ನೀರಿನ ನಿರ್ವಹಣೆಯಲ್ಲೂ ಅಷ್ಟೇ, ಬಿಲ್ಗಳನ್ನು ಸರಿಯಾದ ಟೈಮಿಗೆ ಕೊಟ್ರೆ ನಮಗೆ ಜನ ಸಿಗ್ತಾರೆ, ಆಟೋಮೆಟಿಕ್ ಕೆಲಸ ತೆಗಿತಾರೆ. ನಾವು ಬಿಲ್ಲೇ ಕೊಡ್ಲಿಲ್ಲ ಅಂದ್ರೆ ಇವತ್ತು ಕೆಲಸ ಮಾಡಿದವನು ನಾಳೆ ಕರೀಲಿಕ್ಕಾಗಲ್ಲ. ಈ ತರ ಪ್ರಾಬ್ಲಮ್ಗಳಿದೆ. ಕೆಲಸ ಮಾಡ್ಲಿಕ್ಕೆ ಜನ ಬರ್ಬೇಕಾದ್ರೆ ನಾವು ಅಮೌಂಟ್ ಕೊಡ್ಬೇಕಲ್ಲ, ಸಂಬಳ ಕೊಡ್ಬೇಕಲ್ವಾ? ಸುಮ್ಮನೆ ಹೊಟ್ಟೆಪಾಡಿಗಾಗಿಯೇ ಕೆಲಸ ಮಾಡೋರು ಎಲ್ಲರೂ ಎಲ್ಲರೂ ಏನು ಮನೆಯಲ್ಲಿ ಇದ್ದು ಕೆಲಸ ಮಾಡ್ಲಿಕ್ಕೆ ಬರೋದಿಲ್ಲ. ಅದರಿಂದ ದಯವಿಟ್ಟು ಪಿ ಡಿ ಅವರಿಗೂ ಅಧ್ಯಕ್ಷರಿಗೂ ಹೇಳ್ತಾ ಇದ್ದೀನಿ ನಾನು, ನೀವು ಕೆಲಸ ಮಾಡಿದವರಿಗೆ ಬಿಲ್ಲನ್ನು ಸರಿಯಾದ ಟೈಮಿಗೆ ಕೊಡಿ. ಇಲ್ಲ ಅಂದ್ರೆ ನೀವು ನಿಧಾನವಾಗಿ ಹೇಳಿ, ಈ ತರ ಬಂದಿಲ್ಲ, ಬಿಲ್ ಕಮ್ಮಿ ಇದೆ, ಹಣ ಆದ ಕೂಡಲೇ ನಾವು ಕೊಡ್ತೀನಿ ಅನ್ನೋದನ್ನ ಹೇಳಿ. ಅದು ಬಿಟ್ಕೊಂಡು ನಾವು ಕೊಡೋದಿಲ್ಲ, ಅವ್ನು ಮಾಡಿಸ್ತಾ ಇವ್ನು ಮಾಡಿಸ್ತಾ ಯಾವುದೋ ಪಕ್ಷದ ದೂರ ಹಾಕೋದು, ಇನ್ನೊಬ್ಬನ ದೂರ ಹಾಕೋದು, ಅದನ್ನ ಮಾಡಬಾರ್ದು ಅಂತ ಹೇಳಿ ನಾವು ಕೇಳ್ಕೊಳ್ತೇವೆ.
ಹೊಂದಾಣಿಕೆ ಸಮಸ್ಯೆ ಇದೆ. ಏನ್ ಸರ್, ಒಂದ್ ಹತ್ತು ವರ್ಷ ಇರ್ತೀವ ಸರ್ ಇಲ್ಲಿ? ಆ, ಏನು ನಾವು ಅಧಿಕಾರದಲ್ಲಿ ಹತ್ತು ವರ್ಷ ಇರ್ತೀವ? ಒಬ್ಬ ಮೆಂಬರ್ ಆಗಿ ಬರ್ತೀವಿ, ನಾಲ್ಕು ಜನ ಜನಸೇವೆ ಮಾಡ್ಬೇಕು ಅಂತ ಬರ್ತೀವಿ. ಬಂದವರು ಇಲ್ಲಿ ಇವ್ರದ್ದು ಓಚಾಟ ನೋಡೋದ, ನಾವು ಅಭಿವೃದ್ಧಿ ಕೆಲಸ ಮಾಡೋದ. ಈಗ ಏನ್ ಮಾಡ್ತೀವಿ, ಕಾಂಟ್ರಾಕ್ಟರ್ ಬರಲ್ಲ, ನಾವೇ ಅಮೌಂಟ್ ಹಾಕ್ಸಿ ಮಾಡಪ್ಪ ಅಂತ ಹೇಳಿ ಮಾಡ್ಸಿ ಕಳ್ಸ್ಬಿಟ್ಟಿರ್ತೀವಿ. ಅದಕ್ಕೆ ಬಿಲ್ಲಿಂಗ್ ವ್ಯವಸ್ಥೆ ಮಾಡ್ಕೊಡ್ಬೇಕಲ್ಲ. ಆ? ಆರ್ಥಿಕವಾಗಿ ಪ್ರಬಲವಾಗಿದ್ದನ್ನು ತೊಂದ್ರೆ ಇಲ್ಲ, ಏನೋ ಮಾಡ್ಕೊಂತಾನೆ ನಡೆಯುತ್ತೆ. ಅವನು ಸಾಲ ಮಾಡಿ ಇನ್ನೊಂದ್ ಕಡೆ ಫೈನಾನ್ಷಿಯಲ್ ಅಂತ ತಂದು ಮಾಡ್ಬಿಟ್ರೆ ಮರ್ಯಾದೆ ಉಳಿಸ್ಕೊಬೇಕಾಗಿರುತ್ತೆ ಜನಪ್ರತಿನಿಧಿಗೆ. ಯಾಕಂದ್ರೆ ಜನ ಬಿಡಲ್ಲ, ಏನ್ ಮಾಡ್ದಿ ನೀನು ಐದು ವರ್ಷದಲ್ಲಿ ಅಂತ ಕೇಳ್ತಾರೆ. ಅದಕ್ಕೆ ಉತ್ತರವಾಗಿ ನಾವು ಕೊಡ್ಬೇಕಾಗತ್ತೆ. ಜನಪ್ರತಿನಿಧಿ ಮ- ಗ್ರಾಮದ ಸದಸ್ಯ ಆದನು ಒಳ್ಳೆ ಉದ್ದೇಶ ಇಟ್ಕೊಂಡ್ ಬಂದಿರಂತ ನನ್ ನನ್ನಂಗಿದ್ದನು ನನ್ ಜೊತೆ ಇದ್ದಂತವ್ರು ಒಂದು ಎರಡ್ ಮೂರ್ ಜನ ಇರ್ಬೋದು. ಆತರ ಉದ್ದೇಶ ಇಟ್ಕೊಂಡ್ ಬಂದಿರೋದು ದುಡ್ಡು ತಿನ್ನೋಂತ ಆ, ಗೋಜಿಗೆ ಯಾವತ್ತೂ ಇಳಿ ಇಳ್ದಿಲ್ಲ, ಇಳಿಯೋದು ಇಲ್ಲ ನಾವು. ಯಾಕಂದ್ರೆ ಒಂದ್ ಐವತ್ತು ಐವತ್ತು ಸಾವಿರ ಕೆಲಸ ಇದೆ ಅಂದಾಗ ಇಪ್ಪತ್ತು ಸಾವಿರ ರೂಪಾಯಿ ಎಕ್ಸ್ಟ್ರಾ ಕೆಲಸ ಮಾಡಿದ್ದಿದೆ. ನೀವು ಪರಿಶೀಲನೆ ಮಾಡ್ಬೋದು, ಬೇಕಾದ್ರೆ ನನ್ನ ಕ್ಷೇತ್ರದಲ್ಲಿ ಬಂದು ಪರಿಶೀಲನೆ ಮಾಡ್ಬೋದು. ಮಂಜು ಅವರು ಅಂತಿದ್ರು, ಅವ್ರು ಬಂದಿಲ್ಲ ಇವತ್ತು, ಅವ್ರ ಕ್ಷೇತ್ರದಲ್ಲಿ ಹೋಗಿ ಮಾಡ್ಬೋದು. ಶಂಕರೇಗೌಡರು ಅಂತಿದ್ರು, ಅವ್ರ ಕ್ಷೇತ್ರದಲ್ಲಿ ಹೋಗಿ ನೋಡಿ. ಹೆಚ್ಚುವರಿ ಕೆಲಸ ಆಗಿದೆ ಬಿಟ್ರೆ ಹೆಚ್ಚುವರಿ ಏನಕ್ಕೆ ಮಾಡ್ತೀವಿ ಅಂದ್ರೆ ಜನಗಳಿಂದ ನಮ್ಗೇನು ಸ್ಪಂದನೆ ಸಿಗ್ಬೇಕಾದ್ರೆ ಒಳ್ಳೆ ರೀತಿ ಸ್ಪಂದನೆ ಸಿಗ್ಬೇಕು ಅಂತ ಅಷ್ಟೇ. ನಮಗ್ ಇದ್ರಲ್ಲಿದ್ದು ಯಾವ್ದೋ ಒಂದು ಸಾರ್ವಜನಿಕವಾಗಿ ಯಾರೋ ಸ್ಟೇಟ್ಮೆಂಟ್ ಕೊಡ್ತಾ ಇದ್ರು, ಮೆಂಬರ್ಗಳು ಅಲ್ಲಿ ದುಡ್ಡು ತಿಂತಾರೆ ಇಲ್ಲಿ ದುಡ್ಡು ತಿಂತಾರೆ ಅಂತ.
ಯಾರೋ ಒಬ್ರು ಮಾಡಿದ್ದು.
ನಮಗೆ ನಮ್ದೇ ಆದ ದುಡಿಮೆ ಇದೆ ಸರ್, ನಮ್ದೇ ಆದ ನಮ್ದೇ ದುಡಿಮೆ ಇದೆ. ನಾವ್ ಇಲ್ಲಿ ಬಂದು ಜನಸೇವೆಗಂತ ಮಾಡ್ಕೊ ಬಂದಾಗ ಅದ್ರಲ್ಲಿ ಹತ್ತು ಸಾವಿರ ಇಟ್ಟಾಗ ಅದ್ರಲ್ಲಿ ಎರಡು ಮೂರು ಚಿಲ್ಲರೆ ಕಾಸಿಗೆ ನಾವು ಕೈ ಚಾಚ ಅಂತ ಮನಸ್ಥಿತಿಯರು ನಾವಲ್ಲ, ಆತರ ಬೆಳೆದು ಬಂದಿಲ್ಲ ನಾವು. ನಮ್ದು ನಾವು ಈ ಸಾರ್ವಜನಿಕ ಉದ್ದೇಶಕ್ಕೆ ಜೀವನಕ್ಕೆ ಬರೋದಕ್ಕೆ ಅದಕ್ಕೊಂದು ಮುಖ್ಯವಾದ ಕಾರಣ ಇದೆ, ಜನಸೇವೆ ಮಾಡ್ಬೇಕಂತ ಬಂದಿರ್ತೀವಿ. ಹಾಗಾಗಿ ನಾವು ಕೇಳೋದು ಇಷ್ಟೇ, ಅದೇ ಇದರಿಂದ ಮೂಡಿಗೆರೆ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳಿಗೆ ಕೇಳೋದು ಇಷ್ಟೇ, ಸರಿಯಾದ ಅಧಿಕಾರಿಗಳನ್ನ ನಮಗೆ ಕೊಡಿ, ಯಾಕೆ ಕೆಲಸ ಆಗಲ್ಲ? ಆಗುತ್ತೆ. ಅಧ್ಯಕ್ಷರು ಅಷ್ಟೇ, ಪಿ ಡಿ ಒನು ಅಷ್ಟೇ, ಅದಕ್ಕೆ ಏನ್ ಬೇಕು ಹೊಂದಾಣಿಕೆಯಿಂದ ಕೆಲಸ ಮಾಡ್ಲಿ, ಆಗ್ಲಿ ಅಂದ್ರೆ ರಿಸೈನ್ ಮಾಡ್ಲಿ. ಅಧ್ಯಕ್ಷರಿಗೆ ಹೇಳೋದು ಅಷ್ಟೇ, ಪಿ ಡಿ ಅವರಿಗೆ ಹೇಳೋದು ಅಷ್ಟೇ ನಾವು. ಯಾಕಂದ್ರೆ ನಮಗೆ ಜನಗಳ ಹಿತದೃಷ್ಟಿ ಮುಖ್ಯ. ನಮಗೆ ಇವರು ಅಧ್ಯಕ್ಷರು ಪಿ ಡಿ ಒ ಅವ್ರು ಇವ್ರು ಅಂತಿಲ್ಲ, ಅಧ್ಯಕ್ಷರು ಮೂರು ಐದು ವರ್ಷ ಇರ್ತಾರೆ ಹೋಗ್ತಾರೆ, ಪಿ ಡಿ ಒ ಅಷ್ಟೇ ಈ ಈ ಏರಲ್ಲಿ ಕೆಲಸ ಮಾಡ್ತಾರೆ ಹೋಗ್ತಾರೆ, ಬೇರೆ ಪಂಚಾಯತಿ ಹೋಗ್ತಾರೆ.
ಇವಾಗ
ಅಧಿಕಾರಿಗಳ ಹತ್ರ ಇನ್ನೊಂದ್ ಮಾತು ಕೇಳೋದು, ಮೇಲಧಿಕಾರಿಗಳ ಹತ್ರ, ಪಕ್ಕದ ಪಂಚಾಯತಿ ಕಳಸ ಪಂಚಾಯತಿಲಿ ಸ್ಟಾಫ್ಗಳು ಐದು ವರ್ಷಕ್ಕೆ ಒಂದೇ ಸರಿ ಇರ್ತಾರೆ, ಒಬ್ಬ ಪಿ ಡಿ ಒ ಐದು ವರ್ಷ ಅಲ್ಲೇ ಇರ್ತಾರೆ. ನಮ್ ಪಂಚಾಯತಿಲಿ ಯಾಕೆ ಯಾರಿಲ್ಲ?
ನಮ್ಮ ಪಂಚಾಯತಿ ಐದು ಪಿ ಡಿ ಐದು ಪಿ ಡಿ ಆಯ್ತ್ರಿ
ಐದ್ ಪಿ ಡಿ ಒ ಆಯ್ತು.
ಈಗ ನಾಲ್ಕು ವರ್ಷ
ಅಧಿಕಾರಿಗಳು ಅಷ್ಟೇ, ಯಾಕೆ ಹೀಗಾಗ್ತಾ ಇದೆ?
ಇಲ್ಲಿಗೆ ಬರೋರೆಲ್ಲ ಡೆಪ್ಯುಟೇಷನ್ಗಾಗಿ ಬರ್ತಾರೆ.
ಯಾತಕ್ ಬರ್ತಾರ? ನೀನ್ ಪಬ್ಲಿಕ್ ತಿಳ್ಕೊಂಬಕ್ ಬಿಟ್ರೆ ನಾವ್ ಹೇಳಕ್ಕಾಗಲ್ಲ ಪಬ್ಲಿಕ್.
ಹೌದು, ಹಾಗಿದ್ದಾಗ ಅಭಿವೃದ್ಧಿಯಲ್ಲಿ ಕುಂಠಿತ ಆಗಿರುತ್ತೆ, ನಾವು ಕೊನೆ ಸ್ಥಾನದಲ್ಲಿ ಇರೋದು ಇನ್ನೇನಾಗಿರುತ್ತೆ ಸರ್? ಅದಕ್ಕೆ ಗ್ರಾಮ ಪಂಚಾಯತ್ ಸದಸ್ಯ ಕಾರಣ ಅಲ್ಲ, ಅವರ ಒಂದು ಕ್ಷೇತ್ರಕ್ಕೆ ಹೋಗಿ ನೋಡಿ ಸರ್, ಏನ್ ಕೆಲಸ ಆಗಿಲ್ಲ. ಮತ್ತೆ ಇನ್ನೂ ಒಂದು ವಿಷಯ ಏನಂದ್ರೆ, ನಮ್ಮಲ್ಲಿ ಮೆಂಬರ್ಗಳಲ್ಲೂ ಒಂದಷ್ಟು ಹೊಂದಾಣಿಕೆ ಬೇಕಾಗುತ್ತೆ. ಯಾಕಂದ್ರೆ ಒಂದೊಂದು ವಾರ್ಡಲ್ಲಿ ಇಬ್ರು ಇದೀವಿ, ನನ್ನ ಕ್ಷೇತ್ರದಲ್ಲಿ ಹೇಳ್ತೀನಿ, ಎಸ್ ಕೆ ಮೇಗಲ್ ಕ್ಷೇತ್ರದಲ್ಲಿ ನಾವ್ ಇಬ್ರು ಮೆಂಬರ್ ಇದೀವಿ. ಇವರು ಬೇರೆ ಯಾವ್ದೋ ಪಕ್ಷ ಪಾರ್ಟಿ ಬೆಂಬಲಿತವಾಗಿ ಗೆದ್ದು ಬಂದಿರ್ತಾರೆ. ಆದ್ರೆ ಇಲ್ಲಿ ಗ್ರಾಮ ಪಂಚಾಯತಿ ಒಳಗೆ ಕೂತಾಗ ಆ ಏನು ಆ ಪಕ್ಷ ವ್ಯಾಮೋಹ ಇದೆಯಲ್ಲ ಅದನ್ನ ತೋರ್ಸಕ್ ಹೋಗ್ಬಾರ್ದು. ನನ್ ಕ್ಷೇತ್ರದಲ್ಲಿ ಇಬ್ರು ಒಟ್ಟಿಗೆ ಸೇರಿ ಕೆಲಸ ಮಾಡೋಣ, ಒಬ್ನಿಗೆ ಮೂರು ಮೂರ್ ಮೂರ್ ಲಕ್ಷ ಆರ್ ಲಕ್ಷದ್ದು ಒಟ್ಟಿಗೆ ಒಂದೊಂದು ದೊಡ್ಡ ದೊಡ್ಡ ಕಾಮಗಾರಿ ಮಾಡ್ಬೋದು ಅಂತ ಅವ್ರಿಗೆ ಮನವಿ ಮಾಡ್ಕೊಂಡು ಅವ್ರ ಮನೆ ಮನೆ ಬಾಗ್ಲಿಗೆ ಹೋದ್ರೆ ನಮ್ಮ ಇನ್ನೊಬ್ಬರ ಲೇಡಿ ಮೆಂಬರು ಏನ್ ರೆಸ್ಪಾನ್ಸ್ ಮಾಡ್ತಾರೆ ಗೊತ್ತಾ? ನಮ್ ಪಾರ್ಟಿಯವ್ರು ಕೇಳ್ಬೇಕು, ನಮ್ ಪಕ್ಷದವ್ರು ಕೇಳ್ಬೇಕು ಅಂತಾರೆ. ಎಲ್ಲಿಗೆ ಬಂದಿದ್ದಾರೆ ಸರ್ ಇದು? ನಾವು ನಾವು ಅಭಿವೃದ್ಧಿ ಮಾಡಕ್ಕಾಗುತ್ತೆ ಸರ್? ಜನ ಏನ್ ಕೇಳ್ತಾರೆ ಹೇಳಿ? ಆಕ್ಟಿವ್ ಆಗಿ ಯಾರು ಓಡಾಡ್ತಾನೆ ಪಂಚಾಯತಿಗೆ, ಮನೆಗೆ, ಜನಗಳ ಜೊತೆಗೆ ಮನೆ ಬಾಗ್ಲಿಗೆ ಯಾರು ಹೋಗ್ತಾನೆ ಅವನ ಹತ್ರ ಕೇಳ್ತಾರೆ ಜನ. ಯಾಕಂದ್ರೆ ಅವ್ರ ಜನಗಳ ಜೊತೆ ಅಷ್ಟು ಕನೆಕ್ಟ್ ಆಗಿರ್ತಾರೆ, ಜನಗಳು ಬೇಕು ಅವನಿಗೆ. ನಾನ್ ಹೋಗ್ತೀನಿ, ಅವ್ರು ಹೋಗ್ತಾರಾ? ಇಲ್ಲ. ಅವ್ರು ಆಕ್ಷನ್ ಮಾಡಿದ ಅಧಿಕಾರಿಗಳು ಏನ್ ಹೇಳಿದ್ರು, ಪಿ ಡಿ ಒ ಏನ್ ಹೇಳಿದ್ರು, ಸಭೆಯಲ್ಲಿ ಏನಾಯ್ತು, ಬಂದ್ರು ಕೂತ್ರು ಎದ್ರು ಹೋದ್ರು. ಈ ಯಾರನ್ನೊಬ್ರು ದೂರ ಉದ್ದೇಶ ನಮಗಿಲ್ಲ. ಒಟ್ಟಾರೆಯಾಗಿ ನನ್ನ ಕ್ಷೇತ್ರದಲ್ಲೂ ಕೆಲವೊಂದು ಅಭಿವೃದ್ಧಿ ವಿಚಾರದಲ್ಲಿ ಕುಂಠಿತವಾಗಿದೆ. ಈ ಹಿಂದೆ ನೀವು ನೋಡಿರ್ಬೋದು ಕೋಣೆಗೋಡು ವಿಚಾರದಲ್ಲೆಲ್ಲ ಒಬ್ಬ ಮೆಂಬರು ಮಾಡ್ಲಿಕ್ಕೆ ಕಷ್ಟ, ಜೊತೆಗೆ ಇದ್ದಂತ ಸದಸ್ಯರು ಸಹಕಾರ ಕೊಟ್ಟರೆ ಖಂಡಿತ ಮಾಡ್ಬೋದು. ಯಾವ ಅನುದಾನ ಏನ್ ಕಡಿಮೆ ಇಲ್ಲ ನಮ್ಗೆ. ವರ್ಗ ಒಂದು ಅಂತ ಇದೆ, ವರ್ಗ ಒಂದ್ರಲ್ಲಿ ನಾವು ಸಾಮಾನ್ಯ ಸಭೆಯಲ್ಲಿ ಒಂದು ಮೀಟಿಂಗ್ ಮಾಡಿದಾಗ ನಾನೇ ಒಂದ್ ಇದ್ ಕೊಟ್ಟೆ, ಸಲಹೆ ಕೊಟ್ಟೆ, ಟ್ಯಾಕ್ಸ್ ಕಲೆಕ್ಷನ್ ಆಗ್ತಾ ಇಲ್ಲ ಅಂತ. ಟ್ಯಾಕ್ಸ್ ಕಲೆಕ್ಷನ್ ಇದ್ದ ಆಗದಿದ್ದಾಗ ಒಂದು ಅಭಿಯಾನ ಮಾಡೋಣ, ಗ್ರಾಮ ಗ್ರಾಮಗಳಿಗೆ ಹೋಗಿ ನಮ್ಮ ಗ್ರಾಮಕ್ಕೆ ನನ್ನ ವಾರ್ಡಿಗೆ ನಾನು ಬರ್ತೀನಿ, ಉಳಿದಂತ ಎಲ್ಲ ವಾರ್ಡಿಗೂ ನಾನು ಬರ್ತೀನಿ, ಅಲ್ಲಿ ಮೆಂಬರ್ ಸೇರೋಣ, ಒಂದು ಅಭಿಯಾನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಯಾವ್ದು ಯಾರ್ದು ಟ್ಯಾಕ್ಸ್ ಬಂದಿಲ್ಲ ಅದನ್ನೆಲ್ಲ ಕಲೆಕ್ಷನ್ ಮಾಡೋಣ, ಎಲ್ಲರನ್ನು ಸೇರ್ಸೋಣ. ತುಂಬಾ ಅಜ್ಜ ಅಪ್ಪನ ಕಾಲದಿಂದ ಟ್ಯಾಕ್ಸ್ ಕಟ್ಟದೇ ಇರೋರು ಇದಾರೆ, ಹದಿನೈದು ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ ಕೊಡಕ್ಕಿದೆ. ಅವ್ರ ಡಾಕ್ಯುಮೆಂಟ್ ಎಲ್ಲ ಕಲೆಕ್ಟ್ ಮಾಡ್ಕೊಬಂದು ಅವರಿಗೆ ಸರಿಯಾದ ದಾರಿ ತೋರಿಸಿ ಮಾಡಿಸ್ಕೊಳ್ಳೋಣ. ಆ ವರ್ಗ ಒಂದ್ರಲ್ಲಿ ಅಮೌಂಟ್ ಬಂತಲ್ಲ, ಯಾರಿಗೆ ಬೇಕಾದ್ರೆ ಅಮೌಂಟ್ ಕೊಡ್ಬೋದಲ್ಲ. ಸಮಸ್ಯೆ ಎಲ್ಲೂ ಇಲ್ಲ ಸರ್, ಸಮಸ್ಯೆ ನಮ್ಮಲ್ಲೇ ಇದೆ, ನಾವು ಅದನ್ನ ಬಗೆಹರಿಸ್ಬೇಕಷ್ಟೇ.
ಅಧಿಕಾರಿ ಅಧಿಕಾರಿಗಳು ಬಿಲ್ ಕಲೆಕ್ಟರ್ ಇಲ್ಲ, ಬಿಲ್ ಕಲೆಕ್ಟರ್ ಇಲ್ಲದೆ ಕಾರಣ ಇದೇ ಉದಾಹರಣೆ ಕೊಡ್ತೀವಿ. ಪವರ್ ಪ್ರಾಜೆಕ್ಟ್ ಆಗಿ ಪವರ್ ಪವರ್ ಪ್ರಾಜೆಕ್ಟ್ ಅಲ್ಲಿ ಒಂದೂವರೆ ಲಕ್ಷ ಕಾಮ ಇದು ಕಂದಾಯ ಉಳಿದಿದೆ. ಇಲ್ಲಿ ಬಿಲ್ ಕಲೆಕ್ಟರ್ ಇಲ್ದೇನೆ ಅಲ್ಲಿ ಅವ್ರು ಕೇಳದೆ ಯಾರ ಹತ್ರ ವರ್ಗ ಬಂದ್ರಲ್ಲಿ ದುಡ್ಡಿಲ್ಲ ಅಂದ್ರೆ ದುಡ್ಡೆಲ್ಲಿಂದ ಬರುತ್ತೆ? ಅದು ಅಭಿಯಾನ ಮಾಡೋಣ ಯಾರು ಸಪೋರ್ಟ್ ಮಾಡಲ್ಲ. ಈ ಪಬ್ಲಿಕ್ ಕೂತ್ಕೊಂತಾರೆ, ಒಂದು ಫೋನಲ್ಲಿ ಮೆಸೇಜ್ ಹಾಕ್ತಾರೆ, ಏನು ಅವ್ರು ಹಂಗ್ ಮಾಡ್ರು, ಪಂಚಾಯತಿ ಹೆಂಗ್ ಮಾಡಿದ್ರು, ಪಂಚಾಯತಿ ಹೆಂಗ್ ಮಾಡಿದ್ರು, ಇದಕ್ಕೂ ಸ್ವಲ್ಪ ಸಪೋರ್ಟ್ ಮಾಡ್ಬೇಕು. ಇಂಥವ್ರು ಹತ್ತಾರು ಜನ ಇದ್ದಾರೆ ಕಂದಾಯ ಕಟ್ತಿದ್ರು, ವರ್ಗ ಬಂದ್ರೆ ದುಡ್ಡಿಲ್ಲ. ಯಾರ ಹತ್ರ ಕೇಳೋದು ನಾವು? ಯಾರ ಹತ್ರ ಕೇಳಂಗಿಲ್ಲ. ಆಕಸ್ಮಿಕ ಒಂದೊಂದು ಮೆಂಬರ್ ಎಲ್ಲ ಸ್ಪಂದಿಸ್ತಾನೆ ಇರ್ಬೋದು, ನಮ್ಗೆ ಗೊತ್ತಿಲ್ಲ. ಒಂದು ಪ್ರಾಬ್ಲಮ್ ಆಗಿರ್ತದೆ. ಈಗ ಕೂತ್ಕೊಂಡು ವಾಟ್ಸಪ್ ಅಲ್ಲಿ ಎಲ್ಲಾ ಮೆಂಬರಿಗೂ ಗೊಚ್ಚ ನೀರು ಕುಡಿತಾರೆ ಅಂತ ಹಾಕ್ತಾರೆ. ಯಾಕೆ ಹಾಕ್ತಾರೋ ಗೊತ್ತಿಲ್ಲ ನಮ್ಗೆ. ನಾವು ಸ್ಪಂದಿಸ್ತೀವಿ, ಇನ್ನೊಂದು ವಾರ್ಡ್ ಅಂತ ಅಲ್ಲ, ಆ ಮೆಂಬರ್ ನಾವು ಕರೆದ ನಾವು ಯಾವತ್ತೂ ಹೋಗ್ತೀವಿ, ಹೋಗಲ್ಲ ಅಂತಿಲ್ಲ. ಅದೇ ಆ ಥರ ಹಾಕೋ ಬದಲು ಅವರು ಮೆಂಬರ್ನ ಕರೆದು ಸ್ಪಂದಿಸ್ಬೋದಲ್ಲ. ಊರಿಗೆ ಮಾತ್ರ ಆಗೋದು, ಯಾರ್ದು ಮನೆಗೆ ಮಾಡ್ತಾ ಇಲ್ಲ. ನಾವು ಜನಸೇವೆ ಮಾಡ್ಬೇಕಂತ ಬಂದಿದ್ದೀವಿ ಬಿಟ್ರೆ ನಾವೇನ್ ಜೋಬಿಗೆ ಹಣ ತುಂಬಿಸ್ಬೇಕಂತ ಬಂದಿಲ್ಲ.
ಸರ್ ಕೊನೆಯದಾಗಿ ಒಂದೇ ಹೇಳ ಸರ್,
ನಮ್ ಕಾ ನಮ್ಗೆ ಒಂದ್ ತಿಂಗಳಿಗೆ ಎರಡ್ ಸಾವಿರ ರೂಪಾಯಿ ಗೌರವಧನ ಅಂತ ಕೊಡ್ತಾರೆ. ಒಂದ್ ಐದ್ ಸಾವಿರ ರೂಪಾಯಿ ಪೆಟ್ರೋಲ್ಗೆ ಖರ್ಚಾಗ್ಬೋದು ಬಿಟ್ರೆ ನಾವು ಒಂದ್ ರೂಪಾಯಿ ಜೋಬಿಗೆ ಹಾಕಿ ತಗೊಳ್ಬೇಕಂತ ಇಲ್ಲಿವರೆಗೂ ಮಾಡಿಲ್ಲ, ಇನ್ ಮುಂದೆನೂ ಮಾಡಲ್ಲ. ಮತ್ತೆ ಈ ಟಿವಿಯವರು ಯಾವತ್ತೂ ಬಂದು ನಮಗೆ ಸ್ಪಂದಿಸ್ತಿದ್ದಾರೆ. ಈ ಟಿವಿಗೆ ಧನ್ಯವಾದ ಹೇಳಬೇಕು. ಯಾಕಂದ್ರೆ ಹಳ್ಳಿ ಮೂಲೆಯಲ್ಲಿ ಎಲ್ಲೆಲ್ಲಿ ಇರ್ತಾರೆ, ಅವ್ರ ಮನೆ ಮನೆ ಹೋಗಿ ನಮಗೆ ಆಗದದ್ದು ಕೆಲಸ ಈ ಟಿವಿಯವ್ರು ಮಾಡ್ತಾ ಇದ್ದಾರೆ. ಇದಕ್ಕೆ ಅವರಿಗೆ ಧನ್ಯವಾದ ಈ ಮುಖಾಂತರ. ಇನ್ನು ಮುಂದೆ ಮುಂದೆ ಇನ್ನು ಹೆಚ್ಚಿನದಾಗಿ ಇವರು ಹಳ್ಳಿ ಹಳ್ಳಿಗೆ ಹೋಗಿ ಬಡ ಬಗ್ಗರಿಗೆ ಏನೇನು ದೊರಕಬೇಕು ಅದನ್ನು ದೊರಕ್ ದೊರಕಿಸ್ಬೇಕು ಅಂತ ಹೇಳ್ತಾ ಧನ್ಯವಾದಗಳು ಮಾಡ್ತಾ ಇದೀವಿ.
ಸರ್ ಕೊನೆಯದಾಗಿ ಏನಂದ್ರೆ, ಈಗ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಮೂಡಿಗೆರೆ ಹಾಗೂ ಜಿಲ್ಲಾ ಪಂಚಾಯತ್ ಅಲ್ಲಿ ಕೇಳ್ಕೊಳೋದು ಇಷ್ಟೇ, ನಮಗೆ ಸರಿಯಾದ ಅಧಿಕಾರಿಗಳನ್ನ ಕೊಡಿ, ಪರ್ಮನೆಂಟ್ ಆಗಿರೋರ್ನ ಕೊಡಿ. ಅಲ್ಲಿ ಹೋಟ್ ಟರ್ಮಲ್ ಮಾಡ್ತಾ ಇದ್ರು, ಇಲ್ಲಿ ಹೊರನಾಡು ಸಂಸೆ ಕಳಸ ಏನೋ ಮಾಡ್ತಾ ಇದ್ರು, ಹಾಗೆಲ್ಲ ಆದ್ರೆ ಕಷ್ಟ ಆಗುತ್ತೆ. ಸರಿಯಾದ ಅಧಿಕಾರಿಗಳನ್ನ ನಮ್ಗೆ ಗೊತ್ತು ಮಾಡಿಸ್ಕೊಡಿ, ಆಟೋಮೆಟಿಕ್ ಆಗಿ ಕೆಲಸ ಆಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇವತ್ತು ಕೂಡ ಬಂದಿದ್ದಾರೆ
ಹೌದು,
ಅವ್ರ ಹತ್ರ ತಗೊಳ್ಳಿ ಈಗ ಸ್ಟೇಟ್ಮೆಂಟ್, ನಿಮ್ಗೆ ಗೊತ್ತಾಗುತ್ತೆ.
ಅವರಿಗೆ ಏನು ಗಮನ.
ನಾವು ಅವ್ರ ಹತ್ರ ಒಂದಲ್ಲ ಎರಡು ಸರಿ ಗಮನಕ್ಕೆ ತಂದಿದ್ದೀವಿ, ಇನ್ನೊಂದ್ ಸರಿ ತರ್ತೀವಿ.
ಬಂದಿದ್ದಾರೆ, ಅವ್ರ ಗಮನಕ್ಕೆ ತರ್ತೀವಿ.
ಮತ್ತೆ ಇನ್ನೊಂದು ಏನಂದ್ರೆ.